ಆನೇಕಲ್ ತಾಲೂಕಿನ ಮರಸೂರು ಗ್ರಾಮದಲ್ಲಿ ಶ್ರೀ ಶಂಭುಲಿಂಗೇಶ್ವರ ದೇವಾಲಯದ ಪುನರ್ ಪ್ರತಿಷ್ಠಾಪನೆ ಕಾರ್ಯಕ್ರಮ ವಿಜೃಂಭಣೆಯಿಂದ ನೆರವೇರಿಸಲಾಗುತ್ತಿದೆ. ಇಂದು ಶನಿವಾರ ಗ್ರಾಮದ ಮಹಿಳೆಯರು ಗಂಗೆ ಪೂಜೆ ಮಾಡುವ ಮೂಲಕ ದೇವರ ಉತ್ಸವಕ್ಕೆ ಚಾಲನೆ ನೀಡಿದರು. ದೇವರ ಉತ್ಸವ ಮೂರ್ತಿಯನ್ನು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಜೊತೆಗೆ ಗಣಪತಿ ಹೋಮ, ಕಳಸ ಹೋಮ, ವಾಸ್ತು ಹೋಮ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಭಾನುವಾರ ದೇವರ ಮೂಲ ವಿಗ್ರಹದ ಪುನರ್ ಪ್ರತಿಷ್ಠಾಪನೆ ಹಾಗೂ ರುದ್ರ ಹೋಮ, ದೇವರಿಗೆ ಪಂಚಾಮೃತ ಅಭಿಷೇಕ, ಪೂರ್ಣಾಹುತಿ ಕಾರ್ಯಕ್ರಮ ನೆರವೇರಿಸಲಾಗುತ್ತಿದೆ. ಹೀಗಾಗಿ ಸಪ್ತ ಗ್ರಾಮಗಳ ಗ್ರಾಮಸ್ಥರು ಶ್ರೀ ಶಂಭುಲಿಂಗೇಶ್ವರ ಸ್ವಾಮಿ ದೇವಾಲಯದ ಪುನರ್ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಆಗಮಿಸಿ ದೇವರ ಆಶೀರ್ವಾದ ಪಡೆಯುವಂತೆ ದೇವಾಲಯದ ಆಡಳಿತ ಮಂಡಳಿಯ ಸದಸ್ಯರು ಮನವಿ ಮಾಡಿದ್ದಾರೆ.
ಶಂಭುಲಿಂಗೇಶ್ವರಾಯ ನಮಃ. ಮರಸೂರಿನ ಹಳೆಯ ಮೂಲ ವಿಗ್ರಹ ಶ್ರೀ ಶಂಭುಲಿಂಗೇಶ್ವರ ದೇವಾಲಯವನ್ನು ಜೀರ್ಣೋದ್ಧಾರ ಇವತ್ತು 23/3/2024ರಂದು ಗಂಗೆ ಪೂಜೆ ನೆರವೇರಿ ಈ ದಿನ ಇದನ್ನು ದೇವಸ್ಥಾನವನ್ನು ಪುನರ್ ಪ್ರತಿಷ್ಠಾಪನೆ ಮಾಡಲು ಗುರು ಹಿರಿಯರು, ಅಷ್ಟಗ್ರಾಮಗಳ ಭಕ್ತಾದಿಗಳು ಹಾಗೂ ಮರಸೂರಿನ ಶ್ರೀ ಶಂಭುಲಿಂಗೇಶ್ವರ ಟ್ರಸ್ಟ್ ವತಿಯಿಂದ ಇವತ್ತು ಕಾರ್ಯಕ್ರಮವನ್ನು ಮೊದಲು ಪ್ರಾರಂಭ ಗಂಗೆ ಪೂಜೆ ಒಂದಿಗೆ ಪ್ರಾರಂಭ ಆಗಿ ಈ ದಿನ ಮತ್ತೆ ಈಗ ಈ 23ರಂದು ಗಣಪತಿ ಹೋಮ ಹಾಗೂ ಲಕ್ಷ್ಮೀನಾರಾಯಣ ಭಟ್ ಅವರಿಂದ ಅನೇಕ ಪೂಜಾ ಕಾರ್ಯಗಳನ್ನು ನೆರವೇರಿಸಿದ್ದೇವೆ. ಅಷ್ಟಗ್ರಾಮಗಳ ಭಕ್ತಾದಿಗಳು ಬಂದು ಈ ಮರಸೂರಿನ ಶ್ರೀ ಶಂಭುಲಿಂಗೇಶ್ವರ ದೇವರಿಗೆ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಕೋರಿಕೊಳ್ಳುತ್ತೇವೆ. ಇದು ವಿಶೇಷ ದೇವಸ್ಥಾನ ಆಗಿರೋದರಿಂದ ನಾವು ಬರೀ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಏಕೆ ಅಂತಂದರೆ ಇನ್ನು ಕುಂಭಾಭಿಷೇಕ ಮುಂದಿನ ದಿನಗಳಲ್ಲಿ ಮಾಡಬೇಕಾಗುತ್ತೆ. ಬಂಡಿ ಮಹಾಕಾಳಿ ಜಾತ್ರೆ ಇರುವುದರಿಂದ ಈ ದೇವಾಲಯದ ಪುನರ್ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಕೇಳ್ಕೊಂಡಾಗ ಎಲ್ಲ ಭಕ್ತಾದಿಗಳು, ಎಲ್ಲ ಜನರು, ಅಷ್ಟಗ್ರಾಮಗಳ ಭಕ್ತಾದಿಗಳು ಸಹಾಯ ಮಾಡಿ ಇವತ್ತು ಒಳ್ಳೆಯ ದೇವಸ್ಥಾನವನ್ನು ನಿರ್ಮಾಣ ಆಗಿರೋದು ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ದೇವಾಲಯದ ಪುರಾತನ ಕಾಲದ ದೇವಾಲಯ ಇದು. ಈ ದೇವಾಲಯ ಕೆಲವು ಶಿಥಿಲಾವಸ್ಥೆಯಲ್ಲಿ ಇದ್ದರಿಂದ ಇದನ್ನು ಜೀರ್ಣೋದ್ಧಾರ ಮಾಡಬೇಕೆಂದು ಊರಿನ ಗ್ರಾಮಸ್ಥರಲ್ಲಿ ನಿರ್ಣಯ ತಗೊಂಡು ಅದರಂತೆ ಪ್ರತಿಷ್ಠಾಪನೆ ಕಾರ್ಯಗಳನ್ನು ಪ್ರಾರಂಭಿಸಿದ್ದೇವೆ. ಈ ದಿನ 23/3/2024ರಂದು ಗಂಗೆ ಪೂಜೆ ಮತ್ತು ಗಣೇಶ ಪೂಜೆ, ಹೋಮ ಎಲ್ಲವೂ ಹಮ್ಮಿಕೊಂಡಿರುತ್ತೇವೆ. ಗ್ರಾಮಸ್ಥರು ಸಕಾಲಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಈಗ ನಮ್ಮ ಮರಸೂರು ಗ್ರಾಮದಲ್ಲಿ ಮೂಲ ನಮ್ಮ ಶಂಭುಲಿಂಗೇಶ್ವರ ದೇವಸ್ಥಾನಕ್ಕೆ ಸುಮಾರು ಜನ ಎಲ್ಲ ಸಹಾಯ ಮಾಡಿ ಈಗ ಒಳ್ಳೆ ಕಟ್ಟಡ ನಿರ್ಮಾಣವಾಗಿದೆ. ಆದ್ದರಿಂದ ಈ ದಿನ 23/3/2024ರಂದು ಈ ಗಣೇಶ ಹೋಮ ಮತ್ತು ಗಂಗೆ ಪೂಜೆ ಇವೆಲ್ಲನೂ ಎಲ್ಲ ಮಾಡಿದ್ದೀರಿ. ಎಲ್ಲ ಸಾರ್ವಜನಿಕರೆಲ್ಲ ಬಂದು ಸಹಕರಿಸಿದ್ದಾರೆ ಮತ್ತು ಇದಕ್ಕೆ ಸುಮಾರು ಜನ ಭಕ್ತಾದಿಗಳು ನಮ್ಮ ದೇವಸ್ಥಾನಕ್ಕೆ ಸಹಾಯ ಮಾಡಿದ್ದಾರೆ. ಬಂಡಿ ಮಾಂಕಾಳಮ್ಮನ ಜಾತ್ರೆ ಇರೋದ್ರಿಂದ ಸೊ ಹಾಗಾಗಿ ಇದನ್ನು ಸ್ವಲ್ಪ ಪ್ರತಿಷ್ಠಾಪನೆ ಮಾಡಿ ಮುಂದೆ ಮುಂದೆ ಇನ್ನೂ ಇದಕ್ಕೆ ಮತ್ತು ಗೋಪುರ ಎಲ್ಲ ಕಟ್ಟಬೇಕು. ಹಾಗಾಗಿ ಸ್ವಲ್ಪ ಹಬ್ಬದ ಪ್ರಯುಕ್ತ ಬೇಗ ಮಾಡ್ತಾಯಿದ್ದೀರಿ. ನಾಳೆ ಹೋಮ ಮತ್ತು ಮೆರವಣಿಗೆ ಇಟ್ಕೊಂಡಿದ್ದೀರಿ ಗ್ರಾಮದಲ್ಲಿ. ಸೊ ಹಾಗಾಗಿ ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ಎಲ್ಲ ಇದೆ. ಸೊ ಹಾಗಾಗಿ ಪ್ರತಿಷ್ಠಾಪನೆ ಆಗಿದೆ. ಸೊ ಹಾಗಾಗಿ ಎಲ್ಲ ಬಂದ ಭಕ್ತಾದಿಗಳು ಬಂದು ಇದನ್ನು ಸಹಕರಿಸಬೇಕಾಗಿ ಕೋರ್ತೇನೆ.
ಲಿಂಗೇಶ್ವರಾಯ ನಮಃ. ಶ್ರೀ ಶಂಭುಲಿಂಗೇಶ್ವರ ದೇವಾಲಯ ಪ್ರತಿಷ್ಠಾಪನೆಯನ್ನು ಹಮ್ಮಿಕೊಂಡಿದ್ದೇವೆ. ಇದು ಸುಮಾರು ಒಂದು 250-500 ವರ್ಷಗಳ ಪುರಾತನ ಕಾಲದ ದೇವಸ್ಥಾನ. ಇದು ಮದ್ರಾಸ್ ಪ್ರಾಂತಕ್ಕೆ ಸೇರಿದಂತಹ ಶಂಭುಲಿಂಗೇಶ್ವರ ದೇವಸ್ಥಾನ. ಗಂಗೆ ಪೂಜೆಯನ್ನು ಮಾಡಿಕೊಂಡು ಗಣಪತಿ ಹೋಮ ಮುಂದುವರಿಸ್ತಾ ಇದ್ದೇವೆ. ಗಣಪತಿ ಹೋಮ ಆದಮೇಲೆ ಇನ್ನೂ ಎರಡು ಕಾರ್ಯಕ್ರಮಗಳು ಇಟ್ಕೊಂಡಿದ್ದೇವೆ. ದಾನಿಗಳು ಸಹಾಯ ಮಾಡಿ ಗ್ರಾಮಸ್ಥರು ಸಪ್ತ ಗ್ರಾಮಗಳ ಆದಿದೇವತೆ ಬಂಡಿ ಮಹಾಕಾಳಿ ಆಶೀರ್ವಾದದೊಂದಿಗೆ, ಅದರಲ್ಲೂ ಈ ಶಂಭುಲಿಂಗೇಶ್ವರ ಸ್ವಾಮಿಯು ಒಂದು. ಈ ಸ್ವಾಮಿಯು ಸುಮಾರು 7 ಊರಿಗೆ ಸಂಬಂಧಪಟ್ಟಿರ್ತಕ್ಕಂಥ ದೇವಾಲಯ. ಗಣಪತಿ ಪೂಜೆಯನ್ನು ಮುಂದುವರಿಸುತ್ತಿದ್ದೇವೆ. ಮತ್ತು ನಾಳಿನ ಮುಂದಿನ ಕಾರ್ಯಕ್ರಮವು ಪ್ರಾಣ ಪ್ರತಿಷ್ಠಾಪನೆ ಮತ್ತು ರಕ್ತ ಚಂಡಿ ಹೋಮ, ಇನ್ನೂ ಮುಂತಾದವುಗಳು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ.
ಗ್ರಾಮಸ್ಥರ ಶಂಭುಲಿಂಗೇಶ್ವರ ದೇವಸ್ಥಾನದ ಎಲ್ಲ ಸಾರ್ವಜನಿಕರಿಗೆ ಮತ್ತು ಏಳೂರು ಗ್ರಾಮಸ್ಥರಿಗೆ ಎಲ್ಲ ಸಾರ್ವಜನಿಕರು ನಮ್ಮ ಪರವಾಗಿ ಬಂದು ಎಲ್ಲ ದಾನ ಧರ್ಮ ಮಾಡಿ ದೇವಸ್ಥಾನನ ಕಟ್ಟಡವನ್ನು, ಹಳೇ ಪುರಾತನ ಕಾಲದ ದೇವಸ್ಥಾನ ಇದು. ಶಂಭುಲಿಂಗೇಶ್ವರ ಅಂದರೆ ಇಡೀ ನಮ್ಮ ಆನೇಕಲ್ ತಾಲೂಕಲ್ಲಿ ಮತ್ತು ಮರಸೂರು ಏಳು ಊರಿನ ಗ್ರಾಮಸ್ಥರಲ್ಲಿ ಆದಿಶಕ್ತಿ ಮತ್ತು ಮಂಗಳಮ್ಮನ ಕೃಪೆಯಿಂದ ನಮ್ಮ ಶಂಭುಲಿಂಗೇಶ್ವರ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಿ 3 ಗಂಟೆ ಮೇಲೆ ಗಂಗಾ ಪೂಜೆಯನ್ನು ಮಾಡಿಕೊಂಡು ಬಂದು ಮತ್ತು ಗಣಪತಿ ಹೋಮ ಎಲ್ಲ ಮಾಡಿ ಪ್ರಾಣ ಪ್ರತಿಷ್ಠಾಪನೆಯನ್ನು ಶಂಭುಲಿಂಗೇಶ್ವರ ದೇವಸ್ಥಾನ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡ್ತಾಯಿದ್ದೀವಿ. ಮತ್ತು ಅದಕ್ಕೆಲ್ಲ ಹೋಮ ಎಲ್ಲ ನಡೆಸಿ ತನ್ನ ಕಾರ್ಯಕ್ರಮ ನಾವು ಯಶಸ್ವಿಗೊಳಿಸಿ ಮತ್ತು ನಾಳೆ ಕಾರ್ಯಕ್ರಮ ಮೆರವಣಿಗೆ ಕಾರ್ಯಕ್ರಮ ಕೂಡ ಸಹ ಮಾಡ್ತಾಯಿದ್ದೀವಿ. ಎಲ್ಲ ಗ್ರಾಮಸ್ಥರು ಮತ್ತು ಸಾರ್ವಜನಿಕರು ಮತ್ತು ಭಕ್ತಾದಿಗಳೆಲ್ಲ ಬಂದು ದೇವರ ದರ್ಶನವನ್ನು ಪಡ್ಕೊಂಡು ಹೋಗ್ಬೇಕಂತ ನಮ್ಮ ಎಲ್ಲ ಕಳಕಳಿಯಿಂದ ಪದಾಧಿಕಾರಿಗಳು ಮತ್ತು ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳು ಮತ್ತು ಸದಸ್ಯರು ಮತ್ತು ಗ್ರಾಮಸ್ಥರು ಎಲ್ಲ ಸಾರ್ವಜನಿಕರು ಕೂಡ ಬಂದು ಭಾಗವಹಿಸಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ.